ಬಿಸಿಲುಗಾಲ ಬಂದಿದೆ. ಉರಿ ಬಿಸಿಲಿನಲ್ಲಿ ನೀವು ಕೂಡ ನಿಂತಿದ್ದೀರಿ. ಇಷ್ಟು ಉರಿ ಬಿಸಿಲಿನಲ್ಲೂ ಕೂಡ ಅತ್ಯಂತ ಪ್ರೀತಿ ವಿಶ್ವಾಸದ ಸ್ವಾಗತವನ್ನ ಕೊಟ್ಟಿದ್ದೀರಿ. ನಿಮಗೆ ಅನಂತ ಅನಂತ ಧನ್ಯವಾದಗಳನ್ನು ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾವ ರೀತಿ ಬರಗಾಲದಲ್ಲಿ ಬೇಸಿಗೆ ಬಂದ್ರೆ ತೀವ್ರತೆ ಹೆಚ್ಚಾಗುತ್ತೋ ಅದೇ ರೀತಿ ಇವತ್ತು ರಾಜ್ಯದ ಪರಿಸ್ಥಿತಿ ಇದೆ. ರಾಜ್ಯದ ಪರಿಸ್ಥಿತಿ ಬಹಳ ಚಿಂತಾಜನಕವಾಗಿದೆ. ಕರ್ನಾಟಕ ರಾಜ್ಯದ ಸರ್ಕಾರದ ಖಜಾನೆ ಖಾಲಿಯಾಗಿದೆ ಖಾಲಿಯಾಗಿದೆ. ಒಂದು ನಯಾ ಪೈಸಾ ಅಭಿವೃದ್ಧಿಗೆ ಬಿಡುಗಡೆ ಮಾಡಿಲ್ಲ. ನಾನು ಹೇಳ್ತಾ ಇಲ್ಲ, ಆಡಳಿತ ಪಕ್ಷದ ಶಾಸಕರು ಹೇಳ್ತಾ ಇದ್ದಾರೆ. ನಾವು ಯಾವ ಮುಖ ಇಟ್ಕೊಂಡು ಜನರ ಬಳಿಗೆ ಹೋಗೋಣ? ನಾವು ಒಂದ್ ನಯಾ ಪೈಸಾ ಹತ್ತು ತಿಂಗಳದಾಗ ಒಂದು ಸಣ್ಣ ರಸ್ತೆ ರಿಪೇರಿ ಮಾಡಕ್ಕಾಗಿಲ್ಲ. ಮೊನ್ನೆ ಒಬ್ಬ ಕಾಂಗ್ರೆಸ್ ಶಾಸಕರು ಸಿಕ್ಕಿದ್ರು. ಅವ್ರೊಂದು ಒಂದು ರಸ್ತೆ ಬಳಿ ದೀಪ ಹೋದ್ರೆ ದೀಪ ಲೈಟ್ ಹಾಕ್ಸಕ್ ನಮ್ಮ ಹತ್ರ ದುಡ್ಡಿಲ್ಲ, ಆ ಪರಿಸ್ಥಿತಿ ಇದೆ. ಕಸ ಗುಡ್ಸಕ್ ದುಡ್ಡಿಲ್ಲ, ಹಿಂದೆಂದೂ ಇಂಥ ಪರಿಸ್ಥಿತಿ ಆಗಿರ್ಲಿಲ್ಲ ಅನ್ನುವಂತ ಮಾತನ್ನ ಅವ್ರು ಹೇಳಿದ್ರು. ತೀವ್ರವಾದಂತ ಬರಗಾಲ ಬಂದಿದೆ. ಕುಡಿಯುವ ನೀರಿಗಾಗಿ ಒಂದು ನಯಾ ಪೈಸಾನು ಕೂಡ ಸರ್ಕಾರ ಇವತ್ತಿಗೂ ಕೂಡ ಬಿಡುಗಡೆ ಮಾಡಿಲ್ಲ. ಒಂದು ಬೋರ್ವೆಲ್ ಅನ್ನು ಕೂಡ ಹಾಕ್ಸಿಲ್ಲ. ಇಂಥ ಒಂದು ದರಿದ್ರ ಸರ್ಕಾರವನ್ನ ನಾವು ಎಂದೂ ಕೂಡ ನಾವು ನೋಡಿರ್ಲಿಲ್ಲ. ಬಂಧುಗಳೇ, ಈ ದೇಶದ ಚುನಾವಣೆ ನಡೆಯುತ್ತಿರುವಂತಹ ಈ ಸಂದರ್ಭದಲ್ಲಿ ಮುಂದಿನ ಐದು ವರ್ಷ ಯಾರು ಚುಕ್ಕಾಣಿಯನ್ನು ಹಿಡಿತಾರೆ ಅನ್ನುವಂಥದ್ದು ಬಹಳ ಮುಖ್ಯವಾಗಿದೆ.
ಈ ರಾಜ್ಯದ ಭವಿಷ್ಯ ದೇಶದ ಭವಿಷ್ಯ ಜೊತೆಗೆ ಸೇರ್ಕೊಂಡಿದೆ. ದೇಶ ಸುಭದ್ರವಾಗಿದ್ರೆ ರಾಜ್ಯ ಸುಭದ್ರವಾಗಿರ್ತದೆ, ನಮ್ಮ ಊರು ಸುಭದ್ರವಾಗಿರ್ತದೆ. ಎಲ್ಲಿ ಶಾಂತಿ ಇದೆ ಅಲ್ಲಿ ಮಾತ್ರ ಪ್ರಗತಿ ಮಾಡಕ್ ಸಾಧ್ಯ ಇದೆ. ಆದ್ರಿಂದ ನಾನು ಇಷ್ಟೇ ಹೇಳಿ ಬಯಸ್ತೀನಿ, ಒಬ್ಬ ಸರ್ವ ಸಮರ್ಥ ನಾಯಕರು ಇಡೀ ದೇಶದಲ್ಲಿ ಇಡೀ ವಿಶ್ವದಲ್ಲಿ ಪ್ರಖ್ಯಾತಿ ಆಗಿರುವಂತ ನಾಯಕರು ಯಾರು ಇದ್ರೆ ಅದು ನರೇಂದ್ರ ಮೋದಿ.
ತಾವೆಲ್ಲರೂ ಸ್ಥಳೀಯ ಇರ್ತಕ್ಕಂಥ ರಾಜಕೀಯ ಪರಿಸ್ಥಿತಿ ಏನೇ ಇರಲಿ, ಇದು ದೇಶದ ಭದ್ರತೆ ಮತ್ತು ದೇಶದ ಏಕತೆಗೆ ನಡೆಯುವಂತ ಚುನಾವಣೆ ಆಗಿದ್ರಿಂದ ಈ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾದ ಬೊಮ್ಮಾಯಿ ಅವರಿಗೆ ಮತ ನೀಡಬೇಕು. ಕಾಂಗ್ರೆಸ್ಸಿನ ಏನು ಭರವಸೆಗಳದಾವಲ್ಲ ಅವೆಲ್ಲ ಈಡೇರ್ಲಾರುವಂತ ಭರವಸೆ. ಅಧಿಕಾರಕ್ಕೆ ಬರುದಿಲ್ಲ ಅನ್ನೋದು ಗುರುತಿದ್ದಾಗ ಬೇಕಾದ ಹೇಳಿಕೆ ಕೊಡಬಹುದು. ಆದ್ರೆ ಅಧಿಕಾರಕ್ಕೆ ಬರುವಂತ ಮನುಷ್ಯನಿಗೆ ಮಾತು ಕೊಟ್ಟಿದ್ದನ್ನು ಉಳಿಸ್ಕೋಬೇಕಾಗುವಂತ ಒಂದು ಜವಾಬ್ದಾರಿ ಇರ್ತೈತಿ. ಆ ಕಾರಣಕ್ಕ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರ ಏನು ಹೇಳಿಕೆ ಅದಾವಲ್ಲ ಅದ್ರ ಬಗ್ಗೆ ಯಾರು ಲಕ್ಷ್ಯ ಕೊಡದೆ ನರೇಂದ್ರ ಮೋದಿ ನಾಯಕತ್ವದ ಮೇಲೆ ವಿಶ್ವಾಸವಿಟ್ಟು ವಿಶೇಷವಾಗಿ ಗ್ರಾಮದ ಯುವಜನತೆ ಪಕ್ಷದ ಬೇರೆ ಬೇರೆ ಪಕ್ಷದ ನಾಯಕರ ಮನೆಗೂ ತೆರಳಿ ಯುವ ಮತದಾರರನ್ನ ಸೆಳೆಯುವಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು ಶ್ರಮವಹಿಸಿ ಕೆಲಸ ಮಾಡಿ ಸನ್ಮಾನ್ಯ ಬೊಮ್ಮಾಯಿ ಸಾಹೇಬರನ್ನು ಆರಿಸಿ ಕಳಿಸ್ಬೇಕಂತ ಕೇಳ್ಕೊಂಡು ನಾನು ಎರಡು ಮಾತುಗಳನ್ನ ಮುಗಿಸ್ತೇನೆ.